ನಮಸ್ಕಾರ ಫ್ರೆಂಡ್ಸ್, ನಮ್ಮ ಚಾನೆಲ್ಗೆ ಸ್ವಾಗತ. ನೀವು ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ. ಇಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಒಂದಮ್ಮ ತಾಜಾ ಮತ್ತು ವೈರಲ್ ಅಪ್ಡೇಟ್ ತೆಗೆದುಕೊಂಡು ಬಂದಿದ್ದೇನೆ. ಗಿಲ್ಲಿ ನಟನಿಗೆ ವಿಜಯದ ತಿಲಕ ಇಟ್ಟ ಉಗ್ರಂ ಮಂಜು, ಶಿವಣ್ಣ ಗಿಲ್ಲಿ ಫ್ಯಾನ್ ಆಗಿರುವ ವಿಡಿಯೋ ವೈರಲ್. ಹೌದು, ಇವತ್ತಿನ ಎಪಿಸೋಡ್ ಸಂಪೂರ್ಣ ಹೈಲೈಟ್ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ವಿರುದ್ಧ ಗರಂ ಆಗಿದ್ದ ಉಗ್ರಂ ಮಂಜು ಅದೇ ಗಿಲ್ಲಿಗೆ ಒಳಿತು ಬಯಸಿದ್ದಾರಂತೆ ಎಂಬುದು ನಿಮಗೆ ಗೊತ್ತಾ? ನಿಜಕ್ಕೂ ಅಚ್ಚರಿ ಸೃಷ್ಟಿಸುವ ಘಟನೆ ಇದು. ಮನೆಗೆ ಗೆಸ್ಟ್ ಆಗಿ ಬಂದ ಉಗ್ರಂ ಮಂಜು ಹಾಗೂ ಗಿಲ್ಲಿ ನಡುವೆ ಮಾತಿನ ಚಕಮಕಿ ನಡೆಯಿತು. ಗಿಲ್ಲಿಯ ಬಾಯಿಗೆ ಆಲೂಗೆಡ್ಡೆ ತಿರುಕುವುದೇ ಬೇರೆ, ಕೆಲಸ ಮಾಡಿಸುವುದೇ ಬೇರೆ. ಮನೆ ಸಂಪೂರ್ಣ ಗದ್ದಲ. ಆದರೆ ಗದ್ದಲದ ನಂತರ ನಡೆದದ್ದು ಬಿಗ್ ಬಾಸ್ ವೀಕ್ಷಕರನ್ನೇ ಶಾಕ್ ಮಾಡಿದೆ. ಉಗ್ರಂ ಮಂಜು ನೇರವಾಗಿ ಗಿಲ್ಲಿ ನಟನ ಹಣೆಗೆ ಕುಂಕುಮ ಹಾಕಿ, "ಇದು ವಿಜಯದ ತಿಲಕ, ಚಾಮುಂಡೇಶ್ವರಿ ತಾಯಿ ಕೃಪೆಯಿಂದ ನೀನೇ ಗೆಲ್ಲಲಿ" ಅಂತ ಹಾರೈಸಿದ್ದಾರೆ. ಮೋಕ್ಷಿತಾ ಪೈ ಬಳಿ ಮಂಜು ಹೇಳಿದ್ದೇನು ಅನ್ನೋದು ಹೀಗಿದೆ. ಗಿಲ್ಲಿ ಕರೆದೆ, ಕುಂಕುಮ ಇಟ್ಟೆ. ಅವನು ಯಾರೂ ಇಟ್ಟಿಲ್ಲ ಸರ್, ಇದು ವಿಜಯದ ತಿಲಕ ಅಂತ ಹೇಳಿದ. ಅದಕ್ಕೆ ನಾನು ತಾಯಿ ದಯೆಯಿಂದ ನೀನೇ ಗೆಲ್ಲಲಿ ಅಂತ ಆಶೀರ್ವಾದ ಮಾಡಿದ್ದೇನೆ. ಇಷ್ಟೇ ಅಲ್ಲ, ಉಗ್ರಂ ಮಂಜು ಸ್ವತಃ ಗಿಲ್ಲಿಗೆ ಹೊಸ ಲುಕ್ ಕೂಡ ನೀಡಿದ್ದಾರೆ. ಗಡ್ಡ ಬಿಟ್ಟಿದ್ದ ಗಿಲ್ಲಿ ಮಂಜು ಮಾಡಿದ ಶೇವ್ ನಂತರ ಹೊಸ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾ ಇದಕ್ಕೆ ಭಾರೀ ರಿಯಾಕ್ಷನ್. ಈ ವಾರ ಸಂಪೂರ್ಣ Gilli week, one man show, winner Gilli fix ಅಂತ ಹೈಪ್ ಕ್ರಿಯೇಟ್ ಆಗಿದೆ. ಶಿವಣ್ಣ ಗಿಲ್ಲಿ ಫ್ಯಾನ್ವಿಡಿಯೋವೈರಲ್. ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ ಶೋಗಳಲ್ಲಿ ಗಿಲ್ಲಿ ಮಾಡಿದ ಕಾಮಿಡಿ, ಟೈಮಿಂಗ್, ಟ್ಯಾಲೆಂಟ್ ಶರಣ್, ಜಗ್ಗೇಶ್, ರಚಿತಾರಾಮ್, ರವಿಚಂದ್ರನ್ ಎಲ್ಲರೂ ಮೆಚ್ಚಿದ್ದು ಬೇರೆ. ಅದರಲ್ಲೂ ಶಿವರಾಜ್ ಕುಮಾರ್ ಸ್ವತಃ ಹೇಳಿದ್ರು, ನಾನು ಗಿಲ್ಲಿ ದೊಡ್ಡ ಫ್ಯಾನ್ ಅಂತ. ಈ ವಿಡಿಯೋ ಮತ್ತೆ ವೈರಲ್ ಆಗಿದೆ. ಗಿಲ್ಲಿ ಪರವಾಗಿ ಕ್ರೇಜ್, ಹೈಪ್, ಸಪೋರ್ಟ್ ಎಲ್ಲವೂ ಪೀಕ್ನಲ್ಲಿದೆ. ಈ ಬಾರಿ ಗಿಲ್ಲಿ ನಿಜವಾಗ್ಲೂ ವಿನ್ನರ್ ಆಗ್ತಾರಾ? ಕಾಲವೇ ಉತ್ತರ ಹೇಳಬೇಕು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಂದಿ ಫ್ರೆಂಡ್ಸ್, ಮತ್ತೆ ಒಂದಷ್ಟು ಗ್ಲಾಮರ್ ಅಪ್ಡೇಟ್ಸ್ ಜೊತೆಗೆ ಸಿಗೋಣ.